ವಿದ್ಯುತ್ ಅಭಾವ ಮತ್ತು ಲೋಡ್ ಶೆಡ್ಡಿಂಗ್ ವಿರುದ್ಧ ಪ್ರತಿಭಟನೆ ಮನವಿ. ಪ್ರವಾಸಿ ಮಂದಿರದಿಂದ ಬೆಸ್ಕಾಂ ಕಚೇರಿವರೆಗೆ ಮೆರವಣಿಗೆ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಪ್ರತಿಭಟನೆ. ಚಿಂತಾಮಣಿ ಗ್ರಾಮಾಂತರ ಪ್ರದೇಶದಲ್ಲಿ ವಿದ್ಯುತ್ ಲೋಡ್ ಶೆಡ್ಡಿಂಗ್ ತಕ್ಷಣವೇ ನಿಲ್ಲಿಸಬೇಕೆಂದು ಆಗ್ರಹಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ತಾಲೂಕಾಧ್ಯಕ್ಷರಾದ ಕದಿರೇಗೌಡ ನೇತೃತ್ವದಲ್ಲಿ ನಗರದ ಪ್ರವಾಸಿ ಮಂದಿರದಿಂದ ಮೆರವಣಿಗೆ ಮೂಲಕ ಹೊರಡಿ ಬೆಸ್ಕಾಂ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದರು. ನಂತರ ಮಾತನಾಡಿದ ತಾಲೂಕಾಧ್ಯಕ್ಷರಾದ ಕದಿರೇಗೌಡರವರು, ತಾಲೂಕಿನ ಗ್ರಾಮಾಂತರ ಪ್ರದೇಶಗಳಲ್ಲಿ ಮನಬಂದಂತೆ ವಿದ್ಯುತ್ ಕಡಿತ ಮಾಡಲಾಗುತ್ತಿದೆ. ಲೋಡ್ ಶೆಡ್ಡಿಂಗ್ ಹೆಸರಿನಲ್ಲಿ ಗ್ರಾಮಾಂತರ ಪ್ರದೇಶದ ವಿದ್ಯಾರ್ಥಿಗಳ ಭವಿಷ್ಯದೊಂದಿಗೆ ಚೆಲ್ಲಾಟವಾಡುತ್ತಿರುವ ಅಧಿಕಾರಿಗಳು ಕೂಡಲೇ ಇದನ್ನು ಸ್ಥಗಿತಗೊಳಿಸಬೇಕೆಂದು ಒತ್ತಾಯಿಸಿದರು. ಜಾನುವಾರುಗಳಿಗೆ ಕುಡಿಯುವ ನೀರಿಲ್ಲದೆ ಪರದಾಡುವಂತಹ ಸ್ಥಿತಿ ಎದುರಾಗಿದೆ. ಇದರ ನಡುವೆ ಗಾಯದ ಮೇಲೆ ಬರೆ ಎಳೆದಂತೆ ವಿದ್ಯುತ್ ಕಡಿತ ಮಾಡುತ್ತಿರುವುದು ಸರಿಯೇ ಎಂದು ಪ್ರಶ್ನಿಸಿದರು. ನಂತರ ರೈತ ಸಂಘದ ಪದಾಧಿಕಾರಿಗಳು ಬೆಸ್ಕಾಂ ಇಲಾಖೆಯ ಅಧಿಕಾರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು. ಪ್ರತಿಭಟನೆಯಲ್ಲಿ ರಘುನಾಥ ರೆಡ್ಡಿ ಸೇರಿದಂತೆ ರೈತ ಸಂಘದ ಎಲ್ಲ ಪದಾಧಿಕಾರಿಗಳು ಹಾಜರಿದ್ದರು.
ಸ್ವಾಮಿ, ಬೆಂಗಳೂರಿಂದ ಬಂದ್ರೆ 24 ಗಂಟೆ ಕರೆಂಟು. ಅವನಿಗೆ ಎಲ್ಲಿಂದ ಬರ್ತದೆ TC ಗೊತ್ತಿಲ್ಲ, ಎಲ್ಲಿಂದ ಹೋಗ್ತದೋ ಗೊತ್ತಿಲ್ಲ. ಎಲ್ಲಿ ಸ್ವಾಮಿ ನಾವು ಬದುಕೋದು? ಬದುಕೋದ ಸಾಯೋದು ನೀವು ಎಲ್ಲಿ ಸ್ವಾಮಿ? ಬೆಸ್ಕಾಂ ಅಧಿಕಾರಿಗಳು ಯಾಕೆ ಸ್ವಾಮಿ ನಮ್ಮನ್ನ ಈಗ ಸಾಯಿಸ್ತೀರಾ? ಯಾವ ತರ ನಿಮ್ಮನ್ನು ಹಿಂಸೆ ಮಾಡ್ತಾ ಇದ್ದೀರಾ? ಈಗ ಕರೆಂಟ್ ಕೊಡ್ತೀರಾ, ಯಾವ್ದಾದ್ರು ಲೈನ್ ತೆಗಿಬೇಕು ರೈತ ಅಂತಂದ್ರೆ ಅರ್ಜಿ ಕೊಟ್ರೆ ಒಂದು ವರ್ಷ ಆಗಲ್ಲ, ಅದನ್ನು ತಗೊಂಬರ್ತೀರಾ ನೀವು. ಲೈನಲ್ಲಿ ಹಾಕ್ತೀರಾ, ಸರ್ಕಾರದಲ್ಲಿ ಬಿಲ್ ಮಾಡಿಬಿಟ್ಟು ಅವನ ಹತ್ರ ದುಡ್ಡು ವಸೂಲು ಮಾಡ್ಕೊಂಡು ಇಲ್ಲಿ ಮಾಡ್ತೀರಾ. ಕೋಟ್ಯಾಂತರ ರೂಪಾಯಿ ಹಗರಣ ನಮ್ಮ KEB ಆಫೀಸಲ್ಲಿದೆ. TCಗಳೆಲ್ಲ ಮಾರ್ಕೊಂತಾರೆ. ಒಂದು ಟೈಮಲ್ಲಿ ಕೈವಾರ TCಯಲ್ಲಿ 100 TCಗಳು ಮಾರ್ಕೊಂಡ್ರು. ಒಂದು ಸುಮಾರು ಅದು 1 ಕೋಟಿ 2 ಕೋಟಿ ಇಲ್ಲ ಹಗರಣ ಎಲ್ಲ. ಇದನ್ನ ತನಿಖೆ ಆಗ್ಬೇಕು. ಇದನ್ನ ತನಿಖೆ ಆಗ್ತಾರೆ ಇವ್ರು ಬಂಡವಾಳ ಬಯಲು ಮೇಲೆ ಹೊಡೆದು ಇದು ತನಿಖೆ ಆಗ್ಬೇಕು ಇವ್ರದ್ದು. ಈ ತರ ಮಾಡಿಬಿಟ್ಟು ಕರೆಂಟನ್ನು ಅದು ಇಲ್ದಿರ ನಮ್ಮನ್ನು ಮೋಸ ಮಾಡಿ ನಮ್ಮ ಕರುವಂತ ಕರೆಂಟನ್ನು ನೀವು ಯಾಕೆ ಸ್ವಾಮಿ ಕಟ್ ಮಾಡಿ ನಮ್ಮನ್ನು ನಾಶ ಮಾಡ್ತಾ ಇದ್ದೀರಾ? ನೀವು ಯಾಕೆ ಸ್ವಾಮಿ ನಮ್ಮನ್ನು ನಾಶ ಮಾಡ್ತಾ ಇದ್ದೀರಾ? ನಮಗೆ ಯಾಕಂದ್ರೆ 24 10 ಗಂಟೆ ಕರೆಂಟ್ ಕೊಡು ಒಂದು ಸರ್ಕಾರ ಕೊಟ್ಟುದಂತ ಹಗಲತ್ತೇ ಕೊಡ್ಬೇಕು ನಮಗೆ ಕರೆಂಟು. ಇಲ್ಲ ಅಂದ್ರೆ 24 ಗಂಟೆ ನಮಗೆ ಹಗಲತ್ತು ಕೊಡಬೇಕು.
ಇಲ್ಲದಂತ ಸರ್ವ ಸಂದರ್ಭದಲ್ಲಿ ನಿಮ್ಮನ್ನ ಯಾವತ್ತಾಗಲಿ ಉಗ್ರ ಹೋರಾಟ ಮಾಡ್ತೀವಿ, ಉಗ್ರ ರೂಪನೆ ಮಾಡ್ತೀವಿ. ಈ ನಾವು ಸಾಯುವುದ ಬದುಕುವುದ ನಿಮ್ಮಲ್ಲಿ ತೇಲ್ಕೊಂಡಕ್ಕೆ ನಾವು ಸಿದ್ಧವಾಗಿದ್ದೀವಿ. ನಾವು ಹೆಂಗು ಸತ್ಯಕ್ಕೆ ರೆಡಿ ಇದ್ದೀವಿ. ಹೆಂಗು ನೀವೇ ಸಾಯಿಸ್ತಾ ಇದ್ದೀರಲ್ಲ ಸ್ವಾಮಿ, ವರ್ಷಕ್ಕೆ ಅಷ್ಟು ಜನ ಎಷ್ಟು ಜನನೋ ಏನೋ ಸಾಲಗಳಾಗಿ ಒಂದು ಕಡೆ ನಮ್ಮನ್ನ ಬಡ್ಡಿ ವ್ಯಾಪಾರಸ್ಥರು ಬ್ಯಾಂಕ್ನವ್ರು ನಾಶ ಮಾಡ್ತಾ ಇದ್ದಾರೆ, ಒಂದೊಂದು ಕಡೆ KEB ಅವ್ರು ನಾಶ ಮಾಡ್ತಾ ಇದ್ದಾರೆ. ನಾವು ಮಕ್ಕಳು ಯಾವತ್ತು ಕಲ್ಕೊಂತೀವೋ, ನಾವು ಯಾವತ್ತು ಹೋಗ್ತೀವೋ, ಯಾವತ್ತು ಬರ್ತೀವೋ ನಮ್ಗೆ ಗೊತ್ತಿಲ್ದಿರುವಂಥ ಸಂದರ್ಭ ನಮ್ಗೆ ಬಂದಿದೆ ಅಲ್ಲ ಸ್ವಾಮಿ. ಇದನ್ನು ಬೆಸ್ಕಾಂ ಅಧಿಕಾರಿಗಳಿಗೆ ಬರ್ಕೊಟ್ಟು ನಮಗೇನು ಆದೇಶ ಕೊಡ್ತಾರೋ ಅದಕ್ಕೆ ಕಾಯ್ತೀವಿ.
ಕಾರ್ಪೊರೇಟ್ ಆಫೀಸಲ್ಲಿ ನಾವು ಮಾತಾಡಿದ್ದೀವಿ ಆಲ್ರೆಡಿ. 7 ಅವರ್ಸ್ ಪವರ್ ಸಪ್ಲೈ ಕೊಡೋದಕ್ಕಂತೂ ಕೋಆರ್ಡಿನೇಟ್ ಮಾಡ್ತೀವಿ.
ಕ್ರಮ ತಗೊಳ್ತಾ ಇದ್ದಾರೆ, ಜನರೇಷನ್ ಇಂಪ್ರೂವ್ ಆಗಬೇಕು ಮಾಡ್ತಾ ಇದ್ದಾರೆ, ಕ್ರಮ ಸೆಟ್ರೇಟ್ ಮಾಡ್ತಾರೆ.
ಕ್ರಮ ತೆಗೆದುಕೊಂತ ಇದೀವಿ. ಅದು 7 ಅವರ್ಸ್ ಪವರ್ ಸಪ್ಲೈ ಕೊಟ್ಟೆ ಕೊಡ್ತೀವಿ ಸೆಕ್ರೆಟರಿ.
ಚಿಂತಾಮಣಿ ಬ್ಯಾಲೆನ್ಸ್ ಇದೆಯಲ್ಲ ಟ್ರಾನ್ಸ್ಫರ್, ಅದು ಯಾವ ಇನ್ನು ಎಷ್ಟು ದಿನ ಬೇಕು?
ಅಕ್ರಮ ಸಕ್ರಮದಲ್ಲಿ 2019ರಿಂದ ತಾವೇನು ತುಂಬಿಸಿದೀರಾ, ಆ ತುಂಬಿಸಿರೋದಕ್ಕೆ ನಮ್ಮ ಕಾರ್ಪೊರೇಟ್ ಆಫೀಸಲ್ಲಿ ಡಿಸ್ಕಸ್ ಆಗ್ತಾ ಇದೆ.
700.
ಎಲ್ಲೆಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಪ್ರೊವೈಡ್ ಮಾಡಬೇಕು ಅದನ್ನ ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಟ್
ಜ್ಯೇಷ್ಠತೆ ಮೇಲೆ ಕೊಡ್ತಾ ಇದ್ದಾರೆ,
ಈಗ ಅರ್ಜಿ ಕೊಟ್ಟಿರೋ ರೈತನ ಅಲ್ಲೇ ಇರ್ತಾನೆ, ಯಾರು ಇಲ್ಲಿ ಕಟ್.
ಮಾಡಕ್ ಕೊಡ್ತಾರೆ. ಅದು ಆದ್ಯತೆ ಮೇರೆಗೆ ನಾವು ಇನ್ಫ್ರಾಸ್ಟ್ರಕ್ಚರ್ ಅನ್ನ ಪ್ರೊವೈಡ್ ಮಾಡಬೇಕು ಅಂತ ಇದೆ. ಮೊದಲಿಂದ ಇದೇನೋ 2019ರಿಂದ ಈಚೆಗೆ ಬಂದಿದ್ದಲ್ಲ, ಮೊದಲಿಂದ ಇದ್ದಿದ್ದ ಪದ್ಧತಿ ಕೂಡ.
ಮಾಡ್ತಾ ಇದೀವಿ, ಅದು ಮಾಡ್ತಾ.
ಎಲ್ಲಿ ಇವಾಗ ಅಕ್ರಮ ಸಕ್ರಮದಲ್ಲಿ ಆಲ್ರೆಡಿ ನಾವು ಯುಟಿಲೈಸ್ ಮಾಡ್ತಾ ಇರ್ತೀವಿ ಕರೆಂಟ್ ಅನ್ನ. ಕರೆಂಟ್ ಯೂಸ್ ಮಾಡ್ದಿರ ಇರ್ತಕ್ಕಂಥ ರೈತರು ಯಾರೂ ಇಲ್ಲ. ಯಾರಿಗೂ ಅನಾನುಕೂಲ ತುಂಬಾ ಇರೋ ಕಡೆ ನಾವು ಅದನ್ನ ಆದ್ಯತೆನೂ ಬಿಟ್ಟು ನೋಡ್ಬೇಕಾಗತ್ತೆ.
ಒಂದ್ ತಿಂಗಳಿಂದ ಸಾಯಿದ್ವಲ್ಲ, ಎಲ್ಲ ಬೆಳೆಗಳು ನಾಶ ಆಗ್ಬಿಟ್ಟಿವೆ, ನಮ್ಮ ಎಲ್ಲ ಬೆಳೆಗಳೆಲ್ಲ ನಾಶ ಆಗ್ಬಿಟ್ಟಿದೆ ಮೇಡಮ್.
ಅದು ಚೆಕ್ ಮಾಡ್ತೀವಿ.
ಬನ್ನಿ ತೋರಿಸ್ತೀವಿ ಅಲ್ಲಿ ನಾವೆಲ್ಲ ಏನು ಗ್ಯಾರಂಟಿ.
ಟೈಮ್ ಕರೆಂಟ್ ಕೊಡಬಾರ್ದು. ಒಂದೊಂದು ದಿವಸ ನಾವು ನೇಟ್ ಕೊಡೋದೇ ಇಲ್ಲ, ಪೂರ್ತಿ ಲೋಡ್ ಕೊಡೋದಿಲ್ಲ. ಈಗ ಈ ಥರ ಮಾಡೋದು ಸರಿನಾ? ಈ ಥರ ಏನಾದ್ರು ಮಾಡಿದ್ರೆ ಆದರೆ ಮುಂದಿನ ದಿನದಲ್ಲಿ ನಾವು ಬಂದು ಬೀಗ ಹಾಕ್ತೀವಿ, ಅಧಿಕಾರಿಗಳು ಬೀಜ ಹಾಕ್ತೀವಿ, ಗೊತ್ತಾಯ್ತಾ? ಉಗ್ರವಾದ ಹೋರಾಟ ಮಾಡ್ತೀವಿ ಅಂತ ಹೇಳ್ಬಿಟ್ಟು.